ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ಈಶ್ವರ ಈಶ್ವರ ಇಲ್ಲದೆ ಎಲ್ಲವೂ ನಶ್ವರ ಎಂಬ ಮಾತಿದೆ. ಭಗವಾನ್ ಶಿವನಿಗೆ ನೂರಾರು ಹೆಸರುಗಳಿವೆ, ಹಾಗೆ ನೂರಾರು ರಹಸ್ಯಗಳಿವೆ. ಹಿಂದೂ ಧರ್ಮದ ಪ್ರಕಾರ ಕೋಟ್ಯಾಂತರ ದೇವಾನು ದೇವತೆಗಳಿದ್ದಾರೆ. ಅಂತಹ ಕೋಟ್ಯಾನುಕೋಟಿ ದೇವರಿಗೂ ಅಧಿಪತಿಯಾಗಿರುವವನು ಅಂದರೆ ಅದು ಮಹಾದೇವ ಮಾತ್ರ. ಶಿವ ಅಂದರೆ ಮಂಗಳಕರನು ಎಂದರ್ಥ. ಶಿವನು ಯಾವುದೇ ಅವತಾರವನ್ನ ತಾಳುವುದಿಲ್ಲ, ಬದಲಿಗೆ ಅವನ ಅಂಶ ಅವತಾರ ತಾಳುತ್ತದೆ. ಅಂಶವೆಂದರೆ ಶಿವನ ದೇಹದ ಯಾವುದೇ ಒಂದು ಭಾಗ, ಶಕ್ತಿ ಅಥವಾ ಪ್ರಕಾಶ. ಉದಾಹರಣೆಗೆ ಭೈರವ ಶಿವನ ಮೂರನೇ ಕಣ್ಣಿನ ಪ್ರಕಾಶದಿಂದ ಬಂದವನು. ವೀರಭದ್ರ ಶಿವನ ಜಟೆಯಿಂದ ಬಂದವನು. ಜಟೆ ಶಿವನ ಒಂದು ಸಣ್ಣ ಅಂಶ. ಆಂಜನೇಯ ಶಿವನ ರುದ್ರಾಂಶದಿಂದ ಬಂದವನು. ಶಿವನ ಅಂಶ ಅಂದರೆ ಪೂರ್ಣವಾಗಿ ಶಿವನಲ್ಲ. ಅಂಶಗಳು ಮೂಲದಿಂದ ಬಂದ ಮೇಲೆ ತಮ್ಮದೇ ಆದ ಅಸ್ತಿತ್ವವನ್ನು ಪಡೆಯುತ್ತವೆ, ಆದರೂ ಶಿವಸ್ವರೂಪ ಆಗಿರುತ್ತವೆ. ಹೀಗೆ ಶಿವನು ಅಂಶ ಅವತಾರಗಳನ್ನು ಮಾತ್ರ ಪಡೆಯುತ್ತಾನೆ. ಆದರೆ ಪೂರ್ಣವಾಗಿ ಅವನು ಯಾವುದೇ ಭೂಮಿಯ ಗರ್ಭದಲ್ಲಿ ಜನಿಸುವುದಿಲ್ಲ. ಕಾರಣ, ಅವನು ಜನಿಸುವವನು ಅಲ್ಲ, ಮರಣಿಸುವವನು ಅಲ್ಲ, ಅವನು ಶಾಶ್ವತನು. ಅವತಾರ ತಾಳುವ ಅವಶ್ಯಕತೆ ಅವನಿಗಿಲ್ಲ. ಕೆಲವೊಮ್ಮೆ ಲೋಕದ ಹಿತಕ್ಕೋಸ್ಕರ ಅಂಶ ಅವತಾರ ತಾಳುತ್ತಾನೆ. ಶಿವನು ನಿರಾಕಾರಿ. ಶಿವನಿಗೆ ಆಕಾರವಿಲ್ಲ. ಅವನ ಭಕ್ತರು ಅವನನ್ನ ಒಂದೊಂದು ಆಕಾರದಲ್ಲಿ ಪೂಜಿಸುತ್ತಾರೆ. ಕೆಲವರು ಲಿಂಗದ ರೂಪದಲ್ಲಿ ಪೂಜಿಸಿದರೆ ಇನ್ನು ಕೆಲವರು ಮೂರ್ತಿಯ ರೂಪದಲ್ಲಿ ಪೂಜಿಸುತ್ತಾರೆ. ಯಾರಿಗೂ ಬೇಡವಾದ ವಸ್ತುಗಳು, ವಿಷಯಗಳು ಶಿವನಿಗೆ ಪ್ರಿಯವಾಗುತ್ತವೆ. ಯಾರಿಗೂ ಬೇಡವಾದ ಸ್ಮಶಾನ ಶಿವನಿಗೆ ಪ್ರಿಯ. ಯಾರಿಗೂ ಬೇಡವಾದ ಭಸ್ಮ ಶಿವನಿಗೆ ಪ್ರಿಯ. ಯಾರಿಗೂ ಬೇಡವಾದ ಬಿಲ್ವಪತ್ರೆ ಶಿವನಿಗೆ ಅತ್ಯಂತ ಪ್ರಿಯ. ಎಲ್ಲರೂ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯವನ್ನ ಆಭರಣವಾಗಿ ಆಸೆ ಪಟ್ಟರೆ ಶಿವನಿಗೆ ಯಾರಿಗೂ ಬೇಡವಾದ ರುದ್ರಾಕ್ಷಿ ಪ್ರಿಯ. ಸೂತಕಗಳು ಶಿವನಿಗೆ ಪ್ರಿಯ. ನಾವು ಯಾರಿಗೂ ಬೇಡವಾದವರು ಅಂದುಕೊಂಡರೆ ನೆನಪಿಡಿ, ನಾವು ಶಿವನಿಗೆ ಪ್ರಿಯರು ಎಂದರ್ಥ. ಶಿವನನ್ನ ಅಘೋರಿಗಳು, ನಾಗಸಾಧುಗಳು, ಸಾಧು ಸಂತರು, ಋಷಿ ಮುನಿಗಳು ಆರಾಧಿಸುವಷ್ಟು ಯಾರೂ ಕೂಡ ಆರಾಧಿಸುವುದಿಲ್ಲ. ಅವನನ್ನ ಹೂಗಳಿಂದಲೇ ಪೂಜಿಸಬೇಕು ಎಂಬುದೇನಿಲ್ಲ. ಅವನಿಗೆ ರೀತಿ ನೀತಿಗಳೇ ಇಲ್ಲ. ಅವನನ್ನ ಹೀಗೆ ಆರಾಧಿಸಬೇಕು ಅಂದೇನಿಲ್ಲ. ಅವನಿಗೆ ಸಂಪ್ರದಾಯಗಳೇ ಇಲ್ಲ. ಅವನನ್ನ ಒಣಗಿದ ಎಲೆಗಳಿಂದಲೂ ಗೋಡುಗಲ್ಲುಗಳಿಂದಲೂ ಪೂಜಿಸಬಹುದು. ಅವನು ನಿನ್ನ ಭಕ್ತಿಯನ್ನ ಮಾತ್ರ ನೋಡುತ್ತಾನೆ. ಅವನು ನಿನ್ನ ಪ್ರೀತಿಯನ್ನ, ನಂಬಿಕೆಯನ್ನ ಮಾತ್ರ ನೋಡುತ್ತಾನೆ ವಿನಃ ಹೀಗೆ ಪೂಜಿಸಬೇಕು ಎಂಬ ರೀತಿ ನೀತಿಗಳನ್ನಲ್ಲ. ಅವನು ಅಮೋಘ, ಅವನು ಅಪೂರ್ವ, ಅವನು ಅನಂತ, ಅವನು ಅಖಂಡ, ಅವನು ಅಗೋಚರ, ಅವನು ಅಗಮ್ಯ, ಅವನು ಅಲೌಕಿಕ, ಅವನು ಆಜನ್ಮ, ಅವನು ಅದ್ಭುತ, ಅವನು ಆಶ್ಚರ್ಯ. ಶಿವನ ಕೈಯಲ್ಲಿರುವ ತ್ರಿಶೂಲ ಮೂರು ಲೋಕಗಳನ್ನ ಪ್ರತಿನಿಧಿಸುತ್ತದೆ. ಇದನ್ನ ಶಿವನನ್ನ ಹೊರತುಪಡಿಸಿ ಪಾರ್ವತಿ ಮಾತ್ರ ಹಿಡಿಯಬಲ್ಲಳು. ಒಮ್ಮೆ ತ್ರಿಶೂಲ ಶಿವನ ಕೈಯಿಂದ ಹೊರಟರೆ ಅದು ತನ್ನ ಗುರಿ ಮುಗಿಸದೆ ಹಿಂದಿರುಗೋದಿಲ್ಲ. ಅದನ್ನ ತಡೆದು ನಿಲ್ಲಿಸಲು ಯಾರಿಂದಲೂ ಆಗೋದಿಲ್ಲ. ಇಡೀ ಸೃಷ್ಟಿಯನ್ನ ಅಲ್ಲೋಲ ಕಲ್ಲೋಲ ಮಾಡುವ ಶಕ್ತಿ ಈ ತ್ರಿಶೂಲಕ್ಕೆ ಇದೆ. ಅವನಿಗೆ ಆದಿ ಇಲ್ಲ, ಅಂತ್ಯವಿಲ್ಲ. ಅವನಿಗೆ ಜಾತಿ ಧರ್ಮವಿಲ್ಲ. ಅವನಿಗೆ ಪುಣ್ಯಕ್ಷೇತ್ರ ಎಂಬುದು ಯಾವುದೂ ಇಲ್ಲ. ಅವನು ಎಲ್ಲೆಲ್ಲಿಯೂ ಇದ್ದಾನೆ. ಅವನಿಗೆ ಭಕ್ತರೆಂದರೆ ಪ್ರಾಣ. ತನ್ನ ಭಕ್ತರನ್ನ ಗೌಪ್ಯವಾಗಿ ಸದ್ದಿಲ್ಲದೆ ಕಾಯುತ್ತಿರುತ್ತಾನೆ ಹಾಗೂ ಗಮನಿಸುತ್ತಿರುತ್ತಾನೆ. ಶಿವಭಕ್ತರ ಆಶೀರ್ವಾದವನ್ನ ತಡೆಯಲು ಸ್ವತಃ ಶಿವನಿಂದಲೇ ಸಾಧ್ಯವಿರೋದಿಲ್ಲ. ಅವನು ಸಂಸಾರಿಯಾಗಿಯೂ ಇರಬಲ್ಲ, ವೈರಾಗಿಯಾಗಿಯೂ ಇರಬಲ್ಲ. ಅವನಿಗೆ ಒಳ್ಳೆಯ ದಿನಗಳು, ಕೆಟ್ಟ ದಿನಗಳು ಎಂಬುದೇ ಇಲ್ಲ. ಅವನು ಮಹಾಯೋಗಿ, ಮಹಾಧ್ಯಾನಿ. ಅವನನ್ನ ಒಲಿಸಿಕೊಳ್ಳುವುದು ಎಷ್ಟು ಸುಲಭವೋ ಅಷ್ಟೇ ಕಠಿಣವಾಗಿರುತ್ತದೆ. ಶಿವನ ಬಗ್ಗೆ ನಾವು ಯೋಚಿಸುವುದಿಲ್ಲ, ನಮ್ಮ ಬಗ್ಗೆ ಶಿವನು ಯೋಚನೆ ಮಾಡುತ್ತಾನೆ. ಶಿವನನ್ನ ನೋಡಬೇಕೆಂದು ನಮಗೆ ಅನಿಸೋದಿಲ್ಲ, ನಮ್ಮನ್ನ ನೋಡಬೇಕೆಂದು ಶಿವನಿಗೆ ಅನ್ನಿಸುತ್ತದೆ. ಶಿವನನ್ನ ನಾವು ಆರಿಸಿ ಪೂಜಿಸುತ್ತಿಲ್ಲ, ಶಿವನೇ ನಮ್ಮನ್ನ ಆರಿಸಿಕೊಂಡು ಪೂಜಿಸಿಕೊಳ್ಳುತ್ತಿದ್ದಾನೆ. ನಾವು ಶಿವನಿಗೆ ಹತ್ತಿರವಾಗಿಲ್ಲ, ಶಿವನೇ ನಮಗೆ ಹತ್ತಿರವಾಗಿದ್ದಾನೆ. ಶಿವ ಅಲ್ಲೆಲ್ಲೋ ಇಲ್ಲೆಲ್ಲೋ ಇಲ್ಲ, ಅವನು ನಮ್ಮೊಳಗೆ ಇದ್ದಾನೆ. ಅರಿತರೆ ನಾವೇ ಶಿವ, ಅರಿತರೆ ನಾವೇ ಶಿವ. ಶಿವೋಹಂ ಶಿವೋಹಂ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.